ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ತಾಲೂಕಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಎಸ್ ನಿಜಲಿಂಗಪ್ಪ ಶೈಕ್ಷಣಿಕ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಆವರಣದಲ್ಲಿ ನೂತನ ಶೈಕ್ಷಣಿಕ ತರಗತಿಗಳ ಕಟ್ಟಡಗಳ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು. ಸಂಸ್ಥೆಯು ಶೈಕ್ಷಣಿಕವಾಗಿ ಗುಣಮಟ್ಟ, ಸೇವಾ ಮನೋಭಾವದಿಂದ ಇಂದು ರಾಜ್ಯ ಮಟ್ಟದಲ್ಲಿಯೇ ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದೆ. ದಶಕಗಳ ಹಿಂದೆ ಸಾಮಾಜಿಕ ಕಳಕಳಿಯ ಆಶಯದೊಂದಿಗೆ ಪ್ರಾರಂಭವಾದ ಶಿಕ್ಷಣ ಸಂಸ್ಥೆಯು ಇಂದು ಅಸಂಖ್ಯಾತ ವಿದ್ಯಾರ್ಥಿಗಳ ವಿದ್ಯಾಮಂದಿರವಾಗಿದೆ. ಹಾಗೆಯೇ ಸ್ಥಳೀಯ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಅವಕಾಶ ನೀಡಿ ಉದ್ಯೋಗ ನೀಡುವುದರ ಮೂಲಕ ಅವರ ಬಾಳಿಗೆ ಬೆಳಕಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದೊಂದೇ ಮೆಟ್ಟಿಲನ್ನು ಏರುತ್ತಾ ಅದಕ್ಕೆ ಪೂರಕವಾದ ಶ್ರಮವನ್ನು ಹಾಕುತ್ತಾ ಪೋಷಕರ ಮತ್ತು ವಿದ್ಯಾರ್ಥಿಗಳ ಭರವಸೆಯ ಬೆಳಕಾಗಿದೆ. ಇದೀಗ ಸಂಸ್ಥೆಯ ಆವರಣದಲ್ಲಿ ನಿರ್ಮಿಸಲಾಗಿರುವ ಕಾಲೇಜು ಮತ್ತು ಇತರೆ ನೂತನ ಕಟ್ಟಡಗಳನ್ನು ಲೋಕಾರ್ಪಣೆಗೊಳಿಸಲಾಯಿತು. ಅತ್ಯಂತ ಸಂಭ್ರಮದಿಂದ ಜರುಗಿದ ಕಾರ್ಯಕ್ರಮದಲ್ಲಿ ಸಾಧು ಸಂತರು, ಸ್ಥಳೀಯ ಶಾಸಕರು ಹಾಗೂ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರೂ ಆದ ಬಿಜಿ ಗೋವಿಂದಪ್ಪನವರು ಸೇರಿದಂತೆ ಹಲವು ಚುನಾಯಿತ ಪ್ರತಿನಿಧಿಗಳು, ಸಮಾಜದ ಗಣ್ಯರು, ಹಿತೈಷಿಗಳು, ಸಂಸ್ಥೆಯ ಆಡಳಿತ ಮಂಡಳಿಯವರು, ತಾಲೂಕಿನ ಹಲವು ಅಧಿಕಾರಿಗಳು ಭಾಗವಹಿಸಿ ಶೈಕ್ಷಣಿಕ ಸಂಸ್ಥೆಯ ಸಾಧನೆಯ ಕುರಿತು ಹರಸಿ ಹಾರೈಸಿದರು.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀಮದ್ ರಂಭಾಪುರಿ ಶ್ರೀ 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 ನೂರ ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಪಾದಕಮಲಗಳಿಗೆ ನಮಸ್ಕರಿಸಿ, ಕರಿ ಋಷಭ ರಾಜದೇಶಿಕೇಂದ್ರ ಶಿವಯೋಗಿ ಶಿವಯೋಗಿ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸಿ, ಇವತ್ತು ಎಸ್ ನಿಜಲಿಂಗಪ್ಪ ಶೈಕ್ಷಣಿಕ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ.
ಜಿಹಾತ್ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ ಕೆನೆ ಮೊಸರು ಹಾಲಿನಲ್ಲಿ ಕಂದದಲ್ಲಿ ಜೇನಿನಲ್ಲಿ ರಸಗಬ್ಬು ಬಾಳೆಯಲಿ ಎಳೆನೀರು ಹೊಳೆನೀರು ಹಾಲ್ದನೆಯ ಕಾಳಿನಲ್ಲಿ. ಸೃ.
ನೂತನ ಕಟ್ಟಡಗಳ ಲೋಕಾರ್ಪಣೆ ಸಮಾರಂಭವನ್ನು ಪರಮಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಈಗಾಗಲೇ ನೆರವೇರಿಸಿದೆ. ಈಗಾಗಲೇ ಕಲ್ಮಠ ಸಾಹೇಬರು ಈ ಸಂಸ್ಥೆ ನಡೆದು ಬಂದ ದಾರಿಯನ್ನು ಅವರ ಮಾತುಗಳಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಇದು ಎಸ್ ನಿಜಲಿಂಗಪ್ಪನವರ ಹೆಸರಿನಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ ಇವತ್ತು ರಾಜ್ಯವ್ಯಾಪಿ ಹರಡಿದೆ, ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಹರಡಿದೆ. ಒಳ್ಳೆಯ ಶಿಕ್ಷಣ ಭವಿಷ್ಯವನ್ನು ರೂಪಿಸ್ತಕ್ಕಂಥ, ಮಕ್ಕಳನ್ನು ರೂಪಿಸ್ತಕ್ಕಂಥ ದಿಕ್ಕಿನಲ್ಲಿ ಒಳ್ಳೆಯ ಶಿಕ್ಷ ಶೈಕ್ಷಣಿಕ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಶಿಕ್ಷಣದ ಜೊತೆಗೆ ಸಂಸ್ಕಾರದ ಶಿಕ್ಷಣವನ್ನು ಕೂಡ ಕೊಡ್ತಕ್ಕಂಥ ವಿದ್ಯಾಸಂಸ್ಥೆಯಾಗಿ ಇದು ಬೆಳೆದಿದೆ. ಪ್ರತಿ ವರ್ಷಕ್ಕೂ ಕೂಡ ಒಳ್ಳೆ ಫಲಿತಾಂಶ ಬರ್ತಾ ಇದೆ, ಗುಣಮಟ್ಟದ ಫಲಿತಾಂಶನೂ ಕೂಡ ಬರ್ತಾ ಇದೆ. ಹೆಚ್ಚಿನ ಅಂಕಗಳನ್ನು ಪಡ್ಕೊಂಡು ಇಲ್ಲಿ ವಿದ್ಯಾರ್ಥಿಗಳು ಈಗಾಗಲೇ ಅವ್ರ ಮಾತಿನಲ್ಲಿ ಹೇಳಿದರು, ಇಂಜಿನಿಯರ್ಗಳು, ಡಾಕ್ಟರ್ಗಳು ಸಾವಿರಾರು ಜನ ಆಗಿದ್ದಾರೆ ಅಂತೇಳಿ. ಅದು ನಿಜಕ್ಕೂ ಕೂಡ ಹೌದು. ಇಲ್ಲಿ ಓದಿರ್ತಕ್ಕಂಥ ಮಕ್ಕಳು ಡಾಕ್ಟರ್ಗಳು ಆಗಿದ್ದಾರೆ, ಇಂಜಿನಿಯರ್ಗಳು ಆಗಿದ್ದಾರೆ, ಬೇರೆ ಬೇರೆ ಸರ್ಕಾರಿ ಉದ್ಯೋಗಗಳ ಪ್ರಥಮ ಶ್ರೇಣಿಯಲ್ಲಿ ಉದ್ಯೋಗಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತ ಉಚಿ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಸಂಪೂರ್ಣ ಸಹಕಾರಿಗಳಾಗಿದ್ದಾರೆ. ಎಲ್ಲ ಕಡೆ ವಾಹನಗಳನ್ನು ಕಳಿಸಿ ಬಡ ಮಕ್ಕಳನ್ನ ಇಲ್ಲಿ ಕರೆತರಿಸಿ ಅವರಿಗೆಲ್ಲ ಒಂದು ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಶೈಕ್ಷಣಿಕ ನಿರ್ದೇಶಕ ಮಂಡಳಿ ಏನಿದೆ, ಈ ಈ ಆಡಳಿತ ಸಮಿತಿಯ ಎಲ್ಲರ ಶ್ರಮದ ಫಲವಾಗಿ ಉತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ಅವ್ರು ಹೇಳಿದರು, ಯಾವ ಪ್ರತಿಫಲಾಪೇಕ್ಷೆಯನ್ನು ಕೂಡ ಕೇಳಿಲ್ಲ. ಎಲ್ಲರೂ ಕೂಡ ಏನು ಸಂಸ್ಥೆ ಸ್ಥಾಪನೆ ಮಾಡಿದ್ವಿ ಅವತ್ತಿಂದ ಇವತ್ತವರೆಗೂ ನಮ್ಮ ಅಧ್ಯಕ್ಷರು ಏನು ಕೇಳಬೇಡ್ರಿ ಕಣಪ್ಪ ಅಂತೇಳಿ. ಕೆಲವು ಲಾಭದಾಯಕ ಸಂಸ್ಥೆಗಳೇ ಇದ್ದಾವೆ, ಆದರೆ ಹಣ ದುಡಿಯೋಕ್ಕೋಸ್ಕರ ಸ್ಥಾಪನೆ ಆಗಿರ್ತಕ್ಕಂಥ ಸಂಸ್ಥೆ ಅಲ್ಲ. ಕಳೆದ ಹತ್ತು ವರ್ಷಗಳಿಗೆ ಭವ್ಯವಾದ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಇವತ್ತು L K G U K ಜಿಯಿಂದ ಇವತ್ತು ಪದವಿ ಪೂರ್ವ ಕಾಲೇಜುವರೆಗೂ ಕೂಡ ಆಂಗ್ಲ ಮಾಧ್ಯಮದಲ್ಲಿ ಶಾಲೆಗಳನ್ನು ತೆರೆದು, ಅದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಅದನ್ನು ಬೆಳೆಸ್ತಕ್ಕಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅಂತ ಒಂದು ಅಸಾಧಾರಣವಾದ ಕೆಲಸವನ್ನು ಈ ಸಂಸ್ಥೆ ಹೊಸದುರ್ಗದಲ್ಲಿ ತಲೆ ಎತ್ತಿ ನಿಲ್ಲಕ್ಕೆ ಶ್ರಮ ಹಾಕಿದೆ. ಅದರಲ್ಲೂ ಕೂಡ ನಿಜಲಿಂಗಪ್ಪನವ್ರನ್ನ ಹೆಸರಿಟ್ಟಿರ್ತಕ್ಕಂಥದ್ದು ಒಂದು ಒಳ್ಳೆಯ ಭಾವ ಸದ್ಭಾವನೆ. ಅವರು ಕೂಡ ಈ ದೇಶಕ್ಕಾಗಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಈ ರಾಜ್ಯಕ್ಕೂ ಕೂಡ ಶ್ರಮ ಹಾಕಿ ಈ ರಾಜ್ಯದನ್ನು ಒಗ್ಗೂಡಿಸಿ ಕರ್ನಾಟಕವನ್ನು ಒಗ್ಗೂಡಿಸ್ತಕ್ಕಂಥ ಏಕೈಕ ವ್ಯಕ್ತಿಗಳಲ್ಲಿ ನಿಜಲಿಂಗಪ್ಪನವರು ಕೂಡ ಒಬ್ಬರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಸಂಸ್ಥೆ ನಿಜಲಿಂಗಪ್ಪನವರ ಹೆಸರಿನಲ್ಲಿ ಅತ್ಯಂತ ಎತ್ತರಕ್ಕೆ ಬೆಳೆದಿದೆ. ಶೈಕ್ಷಣಿಕ ವಿಷಯಗಳ ಜೊತೆಗೆ, ಪಠ್ಯಕ್ರಮಗಳ ಜೊತೆಗೆ, ಅಂಕಪಟ್ಟಿ ಅಂಕಗಳ ಜೊತೆಗೆ ಇವತ್ತು ಸಂಸ್ಕಾರಯುತವಾದ ಶಿಕ್ಷಣ ಕೊಡ್ತಕ್ಕಂಥ ಸಂಸ್ಥೆಗಳು ಬಹಳ ವಿರಳ. ಆದರೂ ಕೂಡ ಇವತ್ತು ಸಂಸ್ಕಾರಯುತವಾದ ಶಿಕ್ಷಣವನ್ನು ಕೊಡಲಿಕ್ಕೆ ಈ ಸಂಸ್ಥೆ ಬಹಳಷ್ಟು ಮುಂದಾಗಿದೆ. ಇಲ್ಲಿ ಎಲ್ಲ ಪೋಷಕರು ಕೂಡ ಈ ಸಂಸ್ಥೆಗೆ ಆಶೀರ್ವದಿಸಿದ್ದಾರೆ. ಈಗಾಗಲೇ ಹೇಳಿದರು, ಪೋಷಕರು ಒಂದು ಕಡೆ, ಶೈಕ್ಷಣಿಕ ಸಂಸ್ಥೆ ನಿರ್ದೇಶಕರುಗಳು ಒಂದು ಕಡೆ, ಮತ್ತೊಂದು ಕಡೆ ಸಿಬ್ಬಂದಿ ವರ್ಗ ಅವರು ಕೂಡ ಬಹಳ ಮುಖ್ಯ. ಉಪನ್ಯಾಸಕರಿಂದ ಏನಿದೆ ಅವರು ಕೂಡ ಬಹಳ ಮುಖ್ಯ. ಈ ಮೂರು ಕೈಗಳು ಕೂಡ ಸಮಾನವಾಗಿ ಒಳ್ಳೆ ಅವಕಾಶಗಳನ್ನು ಇಟ್ಕೊಂಡು ಒಳ್ಳೆಯ ಶೈಕ್ಷಣಿಕ ಫಲಿತಾಂಶವನ್ನು ನೀಡಿ ಒಳ್ಳೆಯ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಎಲ್ಲವನ್ನಕ್ಕೂ ರಥ ತೇರು ಎಳ್ಕೊಂಡು ಹೋಗ್ತಕ್ಕಂಥ ಕಾರಣಕರ್ತರು ನಮ್ಮ ಶಿವಲಿಂಗಪ್ಪನವರು ಮತ್ತು ನಮ್ಮ ಕಲ್ಮಠ ಸ್ವಾಮಿಗಳು, ಇವರೆಲ್ಲರ ಸಮೂಹ ಇವತ್ತು ಒಳ್ಳೆಯ ಶೈಕ್ಷಣಿಕ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲ ಅವಕಾಶಗಳಿಗಾಗಲೇ ಕಂಡು ಬರ್ತಾ ಇದ್ದಾವೆ. ಇದನ್ನು ಹೆಚ್ಚು ಉನ್ನತಕ್ಕೆ ಬೆಳೀಲಿ, ಉತ್ತಮ ಅವಕಾಶಗಳನ್ನು ಕಲ್ಪಿಸಿಕೊಳ್ಳಿ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಹೆಚ್ಚು ಅವಕಾಶ ಕಲ್ಪಿಸಿಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಪರಮ ಪೂಜ್ಯರ ಪಾದಕಮಲಗಳಿಗೆ ನಮಸ್ಕರಿಸಿ ಸಂಸ್ಥೆ ದೀರ್ಘಕಾಲದವರೆಗೆ ಬೆಳೀಲಿ ಅಂತೇಳಿ ಆಶೀರ್ವದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಎಸ್ ನಿಜಲಿಂಗಪ್ಪ ಶೈಕ್ಷಣಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹೊಸದುರ್ಗ ನೂತನ ಕಟ್ಟಡಗಳ ಲೋಕಾರ್ಪಣೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ಪಡಮಟ್ಟು. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಬ್ಬ ವ್ಯಕ್ತಿಗೆ ಅನ್ನ ನೀಡಿದರೆ ಒಂದು ದಿನ ಮಾತ್ರ ನೆನೆಸುತ್ತಾನೆ, ಹಣ ನೀಡಿದರೆ ಅವನು ಒಂದು ತಿಂಗಳವರೆಗೆ ಮಾತ್ರ ನೆನೆಸುತ್ತಾನೆ, ಆದರೆ ಶಿಕ್ಷಣ ನೀಡಿದರೆ ಅವನ ಜೀವನ ಪರ್ಯಂತ ನೆನೆಸುತ್ತಾನೆ ಎನ್ನುವಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ಏನು ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆ ಸ್ಥಾಪನೆಯಾಗಿದೆ. ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡೋದು ಒಂದು ದೊಡ್ಡ ಕೆಲಸ ಅಲ್ಲ, ಆದರೆ ಅದಕ್ಕೆ ಬೇಕಾದ ಎಲ್ಲ ಪೂರಕ ಮೂಲ ಸೌಕರ್ಯಗಳನ್ನ ಒದಗಿಸುವುದು, ಕಾಲಕಾಲಕ್ಕೆ ತಕ್ಕ ಹಾಗೆ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅದಕ್ಕೆ ತಕ್ಕ ಹಾಗೆ ನಾವು ಮುಂದುವರಿಯೋದು ಬಹಳ ಪ್ರಾಮುಖ್ಯತೆ ಆಗುತ್ತೆ.
ನಾನು ಈ ಕಾ ಈ ಒಂದು ಸಂಸ್ಥೆಗೆ ಸುಮಾರು ಸಾರಿ ಬಂದಿದ್ದೇನೆ. ಇಲ್ಲಿನ ಮೂಲ ಸೌಕರ್ಯಗಳನ್ನು ನೋಡಿದಾಗ ಎಷ್ಟು ಚೆನ್ನಾಗಿದೆ ಈ ಒಂದು ಸಂಸ್ಥೆ ಅಂತ ನನಗೆ ಬಹಳಷ್ಟು ಹೆಮ್ಮೆ ಅನಿಸುತ್ತೆ. ಈ ಪರಿಸರ, ಈ ಒಂದು ಮೂಲ ಸೌಕರ್ಯಗಳು, ಮತ್ತೆ ನಮ್ಮ ಸೆಕ್ರೆಟರಿ ಹೇಳಿದ್ರಲ್ಲ, ಕಾರ್ಯದರ್ಶಿಗಳು, ಅಂದ್ರೆ ಡಿಜಿಟಲಿ ಏನು ಕಾಲ ತಂತ್ರಜ್ಞಾನ ಆಧಾರಿತವಾಗಿ ಓಡ್ತಾ ಇದೆ, ಆ ತಕ್ಕಾಗಿ ಶಿಕ್ಷಣದಲ್ಲಿ ಕೂಡ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನ ಈ ಸಂಸ್ಥೆಯಲ್ಲಿ ನಾವು ಕಾಣಬೇಕಾಗ್ತದೆ.
ನನಗೆ ಸಾಥ್ ಕೊಟ್ಟು, ಜೊತೆ ಕೊಟ್ಟು ಹೇಳ್ಕೊಟ್ಟರು ಅಂದ್ರೆ ನಮ್ಮ ಅಧ್ಯಕ್ಷರು. ನಾನು ಏನೇ ಮಾಡ್ಲಿ, ನಿಜವಾಗ್ಲೂ ಮಾಡು, ನಾನು ಇಲ್ಲ ಅಂತ ಎಂದೂ ಹೇಳಿಲ್ಲ ನನಗೆ ಅವ್ರು. ಯಾವ ಕೆಲಸ ಮಾಡ್ಲಿ, ಮಾಡ್ರಿ ಗುರುಗಳೇ, ಮಾಡಪ್ಪ, ನೀನ್ ಏನ್ ಮಾಡ್ತೀಯ ಮಾಡು, ನಾನು ಸಹಕಾರ ಇದೆ ಅಂತೇಳಿ. ಹಾಗೆ ಅವರ ಧರ್ಮಪತ್ನಿ ವಿಜಯ ಶಿವಲಿಂಗಪ್ಪನವರು ಅಷ್ಟೇನೆ, ಅದೇ ರೀತಿಯಾಗಿ ಅವರು ನನಗೆ ಸಹಕಾರ ನೀಡ್ತಾ ಬಂದ್ರು. ಅದಾದ್ಮೇಲೆ ನಮ್ಮ ನೀಲ್ಕಂಠಯ್ಯನವರು ಅದೇ ಅನೇಕ ಸಂದರ್ಭದಲ್ಲಿ ಅವರು ಈ ಈ ಒಂದು ಸ್ಕೂಲಿನ ಎಲ್ಲ ಸಂದರ್ಭದಲ್ಲಿ ನೆನೆಸಿ ನಮ್ಮ ಬಸವರಾಜ್ ಕಿಟ್ದಾಳ್ ಬಸವರಾಜ್ ಅವರು ಚಿಂದಪುರಿಗೆ, ಎ ಸಿದ್ದರಾಮೇಶ್ ಅವರು ವಿಶಿಷ್ಟವಾದಂತಹ ಬಸ್ಗಳ ಜನರ ಸೌಕರ್ಯ ನೋಡ್ಕೊಳ್ತಕ್ಕಂಥವ್ರು, ನಮ್ಮ ಉಪಾಧ್ಯಕ್ಷ ಅಂತ ಪುಟ್ಟರಾಜ್ ಅವರು, ಮತ್ತೆ ಎಲ್ಲ ಆದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ರಿಟೈರ್ಡ್ ಆದ್ಮೇಲೆ ನಮ್ಮ ತಿಪ್ಪೇಸ್ವಾಮಿ ಅವರು ಕೂಡ ಜೊತೆ ಸಾಥ್ ಕೊಟ್ಟು ಇಷ್ಟೆಲ್ಲ ಬೆಳವಣಿಗೆ ಯಾಕೆ ನನ್ನ ಜೊತೆ ನಿಂತ್ಕೊಂಡು ಎದೆಗೆ ಎದೆ ಕೊಟ್ಟು ಅಂತ ಹೇಳ್ತಾರಲ್ಲ, ಆತರ ಕುತ್ಕೊಂಡು ನನ್ನೆಲ್ಲ ಯೋಚನೆಗಳಿಗೆ ಒಂದು ವಿಷಯಗಳಿಗೆ ಅದನ್ನ ಗ್ರಹಿಸಿ ನನಗೆ ಸ್ಪಂದಿಸ್ತಾ ಕೆಲಸ ಮಾಡ್ತಾ ಬಂದಿರತಕ್ಕಂತ ಇಷ್ಟನ್ನು ಕೂಡ ಕಟ್ಲಿಕ್ಕೆ ಸಾಧ್ಯತೆ ಆಯ್ತು. ಈ ಒಂದು ಸಂಸ್ಥೆ ನಾವು ಗ್ರಾಮೀಣ ಮಕ್ಕಳ ಅಭಿವೃದ್ಧಿಗೋಸ್ಕರ ಒಂದು ಹೊಸವಾದ ಶಿಕ್ಷಣ ನೀತಿಯನ್ನು ಕೊಡಬೇಕು ಅಂತ ಯೋಚನೆ ಮಾಡಿ ಕಟ್ಟಿದಂತ ಸಂಸ್ಥೆ ನಿಜವಾಗ್ಲೂ ಕೂಡ ಇವತ್ತು ಐವತ್ತರಿಂದ ಅರವತ್ತು ವಿಜ ಗ್ರಾಮೀಣ ಪ್ರದೇಶಗಳಿಗೆ ನಮ್ಮ ಬಸ್ ಅನ್ನ ಕಳಿಸ್ಕೊಡ್ತಾ ಇದೀವಿ. ಇವತ್ತು ಇಪ್ಪತ್ತ ಮೂರು ಬಸ್ ಇದಾವೆ. ಅಷ್ಟು ಜನ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಜನ ಗ್ರಾಮೀಣ ಮಕ್ಕಳು ನಮ್ಮ ಶಾಲೆಗೆ ಬರ್ತಿದ್ದಾರೆ. ತಕ್ಕಂಥ ಕಟ್ಟಡಗಳನ್ನ ಲೋಕಾರ್ಪಣೆ ಕೂಡ ಇವತ್ತಾಗಿದೆ. ಅದಕ್ಕೆ ಪೂರಕವಾಗಿ ಇವತ್ತಿನ ದಿವಸ ನಮ್ಮ ಇಂಜಿನಿಯರ್ಗಳು ಕೂಡ ಕೆಲಸ ಮಾಡ್ತಕ್ಕಂಥವ್ರು ಸುಮಂತು ಮತ್ತು ಅವರೆಲ್ಲರೂ ಬಂದಿಲ್ಲ ಇವತ್ತು, ಅವರೆಲ್ಲರೂ ಕೂಡ ಇವತ್ತು ಬರ್ ಬಂದಿದ್ದಾರೆ ಅಂತ ಕಾಣುತ್ತೆ. ಅವರು ಕೂಡ ಒಂದೇ ಒಂದು ವರ್ಷದಲ್ಲಿ ಇಷ್ಟೂ ಕಟ್ಟಡ ಕೂಡ ನಮ್ಮ ಟೈಮ್ ಬಾಂಡ್ ಮಾಡ್ಕೊಡ್ಬೇಕು ಅಂದ್ರೆ ಅವಿರತ ಶ್ರಮ, ನಿಜವಾಗ್ಲೂ ಅವಿರತ ಶ್ರಮ ಹಾಕಿ ಈ ಕಟ್ಟಡಗಳನ್ನ ಬೆಳವಣಿಗೆಗೆ ಪೂರಕವಾಗಿ ಕೆಲಸ ಮಾಡಿಕೊಟ್ರು. ಅವರಿಗೂ ಕೂಡ ಧನ್ಯವಾದ ಅರ್ಪಿಸಿ, ನಮ್ಮ ಧರ್ಮ ಸಂಸ್ಥೆ, ನಮ್ಮ ಧರ್ಮದರ್ಶಿ ಮಂಡಳಿ ಏನಿದೆ, ನಿಜವಾಗ್ಲೂ ಕೂಡ ನಾನು ಇಪ್ಪತ್ತು ವರ್ಷ ಆಗಿದೆ, ಯಾವ ಧರ್ಮದರ್ಶಿ ಕೂಡ ಏನ್ ಕೊಡ್ತೀಯಪ್ಪ, ಏನ್ ಬೆಳೆದಲ್ಲ, ನನಗೇನು ಅಂತ ಯಾರು ಕೇಳಿಲ್ಲ. ಈ ಸಂಸ್ಥೆಗೆ ಏನು ಉತ್ಪನ್ನ ಆಗುತ್ತೆ ಅಷ್ಟು ಕೂಡ ಈ ಸಂಸ್ಥೆಗೆ ಹಾಕಿ ಯಾರೂ ಕೂಡ ಫಲಾಪೇಕ್ಷೆ ಇಲ್ದಲೆ, ಒಂಥರ ನಮ್ಮ ಅಧ್ಯಕ್ಷ ಹೇಳಿದ್ರು, ಯಾರು ಏನು ಕೇಳಬೇಡ್ರಪ್ಪ, ಈ ಸಂಸ್ಥೆ ಬೆಳೀಲಿ ಅಂತೇಳಿ. ಆ ಮಾತನ್ನು ಇವತ್ತು ಉಳಿಸ್ಕೊಂಡು ಬಂದಿದ್ವಿ. ಯಾರು ಕೂಡ ಏನೂ ಫಲಾಪೇಕ್ಷೆ ತೆಗೆದಲೆ ಇಷ್ಟೂ ಕಲ್ತು ಬಂದಂತ ಸಂಪನ್ಮೂಲವನ್ನು ಇದಕ್ಕೆ ಹಾಕ್ಬಿಟ್ಟು ನಾವು ಈ ಸಂಸ್ಥೆನ ಬೆಳೆಸ್ತಾ ಬಂದಿದೀವಿ. ಅದಕ್ಕೆ ಈ ತಾಲೂಕಿನ ಸಮಸ್ತ ಪೋಷಕರು ಕೂಡ ಅತ್ಯಂತ ಕಾಳಜಿಯಿಂದ ನಮಗೆ ಪ್ರೋತ್ಸಾಹ ನೀಡಿದರೆ ಎಲ್ಲೂ ಕೂಡ ನನಗೆ ಯಾವ ಊರಲ್ಲಾರ ಹೋಗ್ರಿ, ಯಾವ ಮಕ್ಕಳಲ್ಲಿ ಹೋಗ್ರಿ, ಯಾವ ಮನೆಗಳಿಗೆ ಹೋದ್ರು ಕೂಡ ಅಷ್ಟು ಸಂತೋಷ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ನಮ್ಮ ಮಕ್ಕಳು ಈ ಶಾಲೆಯಲ್ಲಿ ಓದಿದ್ರು, ಇವತ್ತು ದಿವಸ ಉನ್ನತ ಹುದ್ದೆನಲ್ಲಿದ್ದಾರೆ, ಅದಕ್ಕೆ ನೀವೇ ಕಾರಣ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ನಿಜವಾಗ್ಲೂ ಕೂಡ ಇದಕ್ಕಿನ್ನ ದೊಡ್ಡ ಒಂದು ಆಶೀರ್ವಾದ ನನಗೆ ಯಾವುದೂ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಜಿಯಾ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಹಣ್ಣಿನಲ್ಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲ್ಲಿ ಕಂದದಲ್ಲಿ ಜೇನಿನಲ್ಲಿ ರಸಗಬ್ಬು ಬಾಳೆಯಲಿ ಎಳೆನೀರು ಹೊಳೆನೀರು ಹಾಲ್ದನೆಯ ಕಾಳಿನಲ್ಲಿ ಸೃಷ್ಟಿ ಇದು ಸಾರುತ್ತಿದೆ, ಸೃಷ್ಟಿ ಇದು ಸಾರುತ್ತಿದೆ, ಸವಿಯಾಗೋ ಸವಿಯಾಗೋ ಸವಿಯಾಗು ಎಂದು ಹೊಸದುರ್ಗ ನಗರದ ಎಸ್ ನಿಜಲಿಂಗಪ್ಪ ಶೈಕ್ಷಣಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಆಶ್ರಯದಲ್ಲಿ ಭವ್ಯವಾಗಿ ಸುಂದರವಾಗಿ ನಿರ್ಮಾಣಗೊಂಡಂಥ ನೂತನ ಕಟ್ಟಡಗಳ ಲೋಕಾರ್ಪಣೆ ಸಮಾರಂಭದಲ್ಲಿ ಎಸ್ ನಿಜಲಿಂಗಪ್ಪ ಶೈಕ್ಷಣಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಚಾರಿತ್ರಿಕ ಇತಿಹಾಸದಲ್ಲಿ ಇವತ್ತಿನ ಈ ದಿನ ಒಂದು ಅವಿಸ್ಮರಣೀಯವಾದಂಥ ಪವಿತ್ರ ದಿನ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಎರಡು ದಶಕಗಳ ಅವಧಿಯಲ್ಲಿ ಈ ಹೊಸದುರ್ಗ ತಾಲೂಕಿನ ಗ್ರಾಮೀಣ ಭಾಗದ ಮಕ್ಕಳಿಗೆ ಈ ವಿದ್ಯಾಸಂಸ್ಥೆಯಿಂದ ಬಹುದೊಡ್ಡ ಉಪಕಾರವನ್ನು ಮಾಡಿಕೊಟ್ಟಂಥ ಒಂದು ಕೀರ್ತಿ ಶ್ರೇಯಸ್ಸು ಈ ಸಂಸ್ಥೆಗೆ ಸಲ್ತಾ ಇದೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಈ ಹೊಸದುರ್ಗ ಪಟ್ಟಣದಲ್ಲಿ ರಂಭಾಪುರಿ ಜಗದ್ಗುರುಗಳ ಐತಿಹಾಸಿಕವಾದಂಥ ದಸರಾ ಧರ್ಮ ಸಮ್ಮೇಳನ ಇಲ್ಲಿ ನಡೀತಿ. ಆ ಸಂದರ್ಭದಲ್ಲಿ ಈ ನಗರದ ಅನೇಕ ಗಣ್ಯರು ಈ ಹೊಸದುರ್ಗ ನಗರದಲ್ಲಿ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕಬೇಕನ್ನುವಂಥ ಒಂದು ಅಭಿಪ್ರಾಯವನ್ನು ಜಗದ್ಗುರುಗಳಲ್ಲಿ ನಿವೇದನೆ ಮಾಡಿದರು.
ನಾವು ಎಲ್ಲವನ್ನ ಅವಲೋಕನ ಮಾಡಿ ಈ ಹೊಸದುರ್ಗ ಪಟ್ಟಣದಲ್ಲಿ ಅಂಥ ಒಂದು ಶಿಕ್ಷಣ ಸಂಸ್ಥೆ ಮಾಡೋದಾದರೆ ಬಹಳಷ್ಟು ಒಳ್ಳೆಯದಾಗ್ತಾ ಇದೆ, ನೀವು ಮಾಡಲಿಕ್ಕೆ ಅಭ್ಯಂತರ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ವಿ. ಬಹುಶಃ ಆ ಮಾತನ್ನು ಅನುಸರಿಸಿ ನ್ಯಾಯವಾದಿಗಳಾದಂಥ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಆಡಳಿತ ಮಂಡಳಿಯವರ ಒಂದು ಸಹಕಾರದಿಂದ ಇಂಥ ಒಂದು ಉತ್ತಮವಾದಂಥ ವಿದ್ಯಾಸಂಸ್ಥೆ ನಿರ್ಮಾಣಗೊಂಡಿದ್ದು ಸಂಸ್ಥೆ ಕಟ್ಟಿದ ಸದಸ್ಯರಿಗೆ ಅಷ್ಟೇ ಅಲ್ಲ, ಈ ತಾಲೂಕಿನ ಜನರಿಗೆ ಅಷ್ಟೇ ಅಲ್ಲ, ರಂಭಾಪುರಿ ಜಗದೊಳಗೂ ಕೂಡ ಭಾಳಷ್ಟು ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಮತ್ತು ಈ ಸಂಸ್ಥೆಗೆ ಹೆಸರನ್ನು ನಿಜಲಿಂಗಪ್ಪನವರ ಹೆಸರು ಇಟ್ಟಿದ್ದು ಅತ್ಯಂತ ಸ್ತುತ್ಯವಾದಂಥ ಕಾರ್ಯ. ಅಪ್ಪಟ ಗಾಂಧಿವಾದಿಗಳಾಗಿ ಸ್ವಾಭಿಮಾನದಿಂದ ಈ ರಾಜ್ಯದ ಆಡಳಿತಕ್ಕಷ್ಟೇ ಅಲ್ಲ, ರಾಷ್ಟ್ರದ ರಾಜಕಾರಣಕ್ಕೂ ಕೂಡ ತಮ್ಮ ಮೇಲ್ಪಂಕ್ತಿಯನ್ನು ಹಾಕಿದಂಥ ಕೀರ್ತಿ ಶ್ರೇಯಸ್ಸು ಎಸ್ ನಿಜಲಿಂಗಪ್ಪನವರಿಗೆ ಆ ಗೌರವ ಸಲ್ತಾ ಇದೆ. ಅವರ ಹೆಸರಿನಿಂದ ಇವತ್ತು ಪದವಿ ಪೂರ್ವ ಮಹಾವಿದ್ಯಾಲಯದ ಭವ್ಯ ಕಟ್ಟಡ, ಇನ್ನೋರ್ವ ಕ್ರಿಯಾಶೀಲ ದಕ್ಷ ರಾಜಕಾರಣಿಯಾಗಿ, ವಿವಿಧ ಇಲಾಖೆಗಳ ಮಂತ್ರಿಗಳಾಗಿ, ಕೊನೆಯಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನು ಮಾಡಿದಂಥ ಎಂ ಪಿ ಪ್ರಕಾಶರ ಹೆಸರಿನಲ್ಲಿ ಇಲ್ಲಿ ಪ್ರೌಢಶಾಲೆಯ ಕಟ್ಟಡವನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿರುವಂಥದ್ದು ಈ ಸಂಸ್ಥೆಯವರ ದೂರದೃಷ್ಟಿ ಮತ್ತು ಈ ಸಮಾಜದ ಏಳಿಗೆಗಾಗಿ ಸದಾ ಚಿಂತಿಸಿದಂಥ ಇಬ್ಬರು ಮಹಾನ್ ವ್ಯಕ್ತಿಗಳ ಹೆಸರನ್ನು ಇಟ್ಟು ಶಾಲಾ ಕಟ್ಟಡ ಕಟ್ಟಿ ಉದ್ಘಾಟನೆ ಮಾಡಿರುವಂಥದ್ದು ನಮಗಂತೂ ಹಂಡೆ ಹಾಲು ಕುಡಿದಷ್ಟು ಸಂತೋಷವಾಗಿದೆ. ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳಿಬೇಕನ್ನುವಂಥ ಉದ್ದೇಶದಿಂದ ಆಡಳಿತ ಮಂಡಳಿಯವರು ಕೇವಲ ಕಟ್ಟಡ ಉದ್ಘಾಟನೆ ಮಾಡಿ ಸಮಾರಂಭ ಮಾಡಿ ಮುಗಿಸ್ಬೋದಾಗಿತ್ತು. ಆದರೆ ಈ ಪವಿತ್ರ ಆವರಣದಲ್ಲಿ ಈ ಶಾರದಾ ಮಾತೆಯ ಮಡಿಲಲ್ಲಿ ಇವತ್ತು ರಂಭಾಪುರಿ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆಯನ್ನು ಕೂಡ ಎಲ್ಲಿಯಾದರೂ ನೆರವೇರಿಸಿದಂಥ ವಿದ್ಯಾಸಂಸ್ಥೆಯಲ್ಲಿ ಹೆಸರು ಇತ್ತು ಅಂದರೆ ಅದು ಹೊಸದುರ್ಗದಲ್ಲಿ ಅನ್ನುವಂಥ ಮಾತು ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಈಗಾಗಲೇ ಈ ಸಮಾರಂಭ ಬಹಳ ಸುದೀರ್ಘವಾಗಿ ನಡ್ಕೊಂಡು ಬಂದಿದೆ. ಸಮಾರಂಭದಲ್ಲಿ ಮಾತನಾಡಿದಂಥವರೆಲ್ಲರೂ ಕೂಡ ಶಿಕ್ಷಣದ ಬಗ್ಗೆ ಈ ಸಂಸ್ಥೆಯವರು ಶ್ರಮಪಟ್ಟಂಥ ಆ ಕಷ್ಟದ ದಿನಗಳನ್ನು ಕೂಡ ನೆನಪಿಸಿಕೊಂಡು ತಮ್ಮೆಲ್ಲರಿಗೆ ತಮ್ಮ ಒಡಲ ನುಡಿಗಳನ್ನು ಮುಟ್ಟಿಸಿದ್ದಾರೆ. ಬಹುಶಃ ಹಿಂದಿನ ಕಾಲದಲ್ಲಿ ಶಿಕ್ಷಣ ಸಿಗುವಂಥದ್ದು ಬಹಳ ಕಷ್ಟ ಇತ್ತು. ಸರ್ಕಾರ ಮಾಡಲಾರದೆ ಇರುವಂಥ ಕಷ್ಟದ ಕಾಲ ಇತ್ತು. ಅಂಥ ಸಂದರ್ಭದಲ್ಲಿ ವೀರಶೈವ ಧರ್ಮದ ಪೀಠ ಮಠಗಳು ಈ ರಾಜ್ಯದ ನಾನಾ ಭಾಗಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟು ಹಾಕಿ ಒಂದು ಹೆಚ್ಚಿನ ಶಿಕ್ಷಣ ಕೊಡುಗೆಯನ್ನು ಕೊಟ್ಟಿರುವಂಥದ್ದನ್ನು ನಾವೆಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇವತ್ತು ಈ ಕರ್ನಾಟಕದ ಇತಿಹಾಸವನ್ನು ಅವಲೋಕನ ಮಾಡಿ ನೋಡಿದರೆ ಬೆಳಗಾವಿ ಪ್ರಾಂತ ಪ್ರದೇಶದಲ್ಲಿ ಕೆ ಎಲ್ ಇ ವಿದ್ಯಾಸಂಸ್ಥೆ ಪ್ರಬುದ್ಧಮಾನವಾಗಿ ಬೆಳೆದು ತನ್ನ ಕಾರ್ಯ ಮಾಡ್ತಾ ಇದೆ. ಬಳ್ಳಾರಿ ಭಾಗದಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘ ಹುಟ್ಟಿ ತನ್ಮೂಲಕ ಅನೇಕ ವಿದ್ಯಾಸಂಸ್ಥೆಗಳನ್ನು ಅದು ಕೂಡ ನಡೆಸ್ತಾ ಇದೆ. ಬಾಗಲಕೋಟೆಯಲ್ಲಿ ಶ್ರೀ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಹುಟ್ಟಿ ಜಿಲ್ಲೆಯಾದ್ಯಂತ ಅನೇಕ ವಿದ್ಯಾಲಯಗಳನ್ನು ನಡೆಸ್ತಾ ಇದೆ. ಅದೇ ರೀತಿಯಾಗಿ ಸಿದ್ಧಗಂಗಾ ಮಠ ಆಗಿರ್ಬೋದು, ಸುತ್ತೂರು ಮಠ ಆಗಿರ್ಬೋದು, ತರಳಬಾಳು ಮಠ ಆಗಿರ್ಬೋದು, ಅದರಂತೆಯೇ ರಂಭಾಪುರಿ ಪೀಠ ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಬಹಳ ಜನರಿಗೆ ಅನಿಸಿರ್ಬೋದು, ಬೇರೆ ಬೇರೆ ಮಠಾಧೀಶರು ಮಾಡಿದ್ದಾರೆ, ರಂಭಾಪುರಿ ಜಗದ್ಗುರು ಮಾಡಿಲ್ಲ ಅಂತ. ಆದರೆ ಬೆಂಗಳೂರು ಮಹಾನಗರದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆ ಏನಿದೆ ಅದು ಬಹಳ ಜನರಿಗೆ ಬಾಳೆಹೊನ್ನೂರು ಶ್ರೀ ಜಗದ್ಗುರು ರಂಭಾಪುರಿ ಪೀಠದ ವಿದ್ಯಾಸಂಸ್ಥೆ ಅನ್ನುವಂಥದ್ದು ಭಾಳ ಜನರಿಗೆ ಗೊತ್ತಿಲ್ಲ. ಆದರೆ ನಾವು ಅದರ ಅಧಿಕಾರದ ಚುಕ್ಕಾಣಿ ಹಿಡಿದ್ರೆ ನಮ್ಮ ಧರ್ಮ ಕಾರ್ಯಗಳಿಗೆ ಎಲ್ಲಿ ಚ್ಯುತಿ ಆದೀತು ಅನ್ನುವಂಥ ಕಾರಣದಿಂದ ನಾವು ನಂಬಿಕಸ್ಥ ಜನರ ಕೈಯಲ್ಲಿ ಅದರ ಆಡಳಿತವನ್ನು ನಾವು ಕೊಟ್ವಿ. ಅಷ್ಟೇ ವ್ಯತ್ಯಾಸ. ಬೇರೆ ಮಠಾಧೀಶರಂತೆ ನಮ್ಮ ಟೊಂಕಕ್ಕನೇ ಕೀಲಿ ಕಟ್ಟಿಕೊಂಡು ನಾವು ವ್ಯವಹಾರ ಮಾಡಲಿಲ್ಲ. ಆದರೆ ನಮ್ಮ ಧರ್ಮದ ಕಾರ್ಯ ನಾವು ಮಾಡೋಣ, ನಿಜವಾದಂಥ ಅಭಿಮಾನಿಗಳ ಮೂಲಕ ಆ ಶಿಕ್ಷಣ ಕೇಂದ್ರ ಬೆಳೀಲಿ ಅಂತೇಳಿ ಪ್ರೋತ್ಸಾಹವನ್ನು ಕೊಟ್ವಿ. ಇವತ್ತು ಕೂಡ ಬೆಂಗಳೂರು ಮಹಾನಗರದಲ್ಲಿ ಸುಮಾರು ಎಂಟು ಭಾಗಗಳಲ್ಲಿ ಇವತ್ತು ಮಹಾವಿದ್ಯಾಲಯಗಳು ಕೆಲಸ ಮಾಡ್ತಾ ಇದ್ದು, ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮ ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯಲ್ಲಿ ದಿವಂಗತ ಎಸ್ ಎಂ ಕೃಷ್ಣ ಅವರು ಅದೇ ಲಾ ಕಾಲೇಜಿನಲ್ಲಿ ಅಧ್ಯಯನ ಮಾಡಿ ಕೆಲವು ದಿನಗಳ ಕಾಲ ಅಲ್ಲಿ ಕಾನೂನು ವಿದ್ಯಾಲಯದಲ್ಲಿ ಪಾಠ ಮಾಡಿದಂಥ ಕೀರ್ತಿ ಅವರಿಗೆ ಸಲ್ತಾ ಇದೆ. ಅದೇ ರೀತಿಯಾಗಿ ಇಂದಿನ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನಮ್ಮ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳವರು. ಬಹುಶಃ ಈ ವರ್ಷ ಅವರಿಗೆ ಶ್ರೀ ಜಗದ್ಗುರು ರೇಣುಕ ಸಿರಿ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟು ಸಂಸ್ಥೆಯ ಆಶೀರ್ವಾದ ಮಾಡಿದಂಥ ನೆನಪನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮರೆಯುವುದಿಲ್ಲ. ಬಹುಶಃ ಡಿ ಕೆ ಶಿವಕುಮಾರ್ ಅವರು ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳ ಬಗ್ಗೆ ತುಂಬ ಅಪಾರ ಶ್ರದ್ಧೆ ಅಭಿಮಾನವನ್ನಿಟ್ಟಂಥವರು. ವೀರಶೈವ ಲಿಂಗಾಯತ ಸಮಾಜದಲ್ಲಿ ಅವರವರ ಮನೆಗೆ ಹೋಗಿ ನೋಡಿದರೆ ನಮ್ಮ ಜಗದ್ಗುರುಗಳ ಭಾವಚಿತ್ರ ಇಲ್ಲದೇ ಇರಬಹುದು. ಆದರೆ ಡಿ ಕೆ ಶಿವಕುಮಾರ್ ಅವರ ಮನೆ ಇರಲಿ, ಕಾರ್ಯಾಲಯ ಇರಲಿ, ತಮ್ಮ ಜೇಬಿನಲ್ಲಾಗಲಿ ಪರಮಪೂಜ್ಯ ಗಂಗಾಧರ ಜಗದ್ಗುರುಗಳ ಭಾವಚಿತ್ರವಿಲ್ಲದೆ ತಮ್ಮ ದೈನಂದಿನ ಯಾವ ಕೆಲಸ ಕಾರ್ಯಗಳನ್ನು ಕೂಡ ಅವರು ಪ್ರಾರಂಭ ಮಾಡೋದಿಲ್ಲ. ಅಂದರೆ ಹೇಳುವಂಥ ತಾತ್ಪರ್ಯ ಏನು ಅಂದರೆ, ಈ ಶಿಕ್ಷಣ ಕ್ಷೇತ್ರಕ್ಕೆ ಯಾರೊಂದು ಏನೂ ಮಾಡದೇ ಇರುವಂಥ ಸಂದರ್ಭದಲ್ಲಿ ವೀರಶೈವ ಧರ್ಮದ ಪೀಠ ಮಠಗಳು ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದನ್ನು ಸಮಾಜ ಮರೀಬಾರದು. ಇತ್ತೀಚಿನ ದಿನಗಳಲ್ಲಿ ಈ ಶಿಕ್ಷಣ ಸಂಸ್ಥೆಗಳು ಹೆಚ್ಚು ಹೆಚ್ಚು ಬೆಳೀತಾ ಇದಾವೆ. ಜನಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ, ವಿದ್ಯಾಲಯಗಳು ಕೂಡ ಹೆಚ್ಚು ಹೆಚ್ಚು ಆಗ್ತಾ ಇದಾವೆ. ಕೆಲವು ಶ್ರೇಷ್ಠ ಗುಣಮಟ್ಟದ ವಿದ್ಯಾಲಯಗಳು ಅದಾವು, ಕೆಲವು ವಾಣಿಜ್ಯದ ಒಂದು ಹಣ ಸಂಪಾದನೆಗಾಗಿ ಹುಟ್ಟಿಕೊಂಡಂಥ ಸಂಸ್ಥೆಗಳು ಕೂಡ ಅದಾವೆ. ಆದರೆ ಏನೇ ಇರಲಿ, ಅಲ್ಲಿ ಕಲಿಯುವಂಥ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಒಂದಿಷ್ಟಾದರೂ ನಮ್ಮ ಭಾರತೀಯ ಸಂಸ್ಕೃತಿ, ಆದರ್ಶ, ಉದಾತ್ತ ಮೌಲ್ಯಗಳನ್ನು ಮನವರಿಕೆ ಮಾಡಿ ಕೊಡುವುದನ್ನು ಮಾತ್ರ ಮರೀಬಾರ್ದು.
ಶ್ರೀ ಎಸ್ ನಿಜಲಿಂಗಪ್ಪ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ರಿಜಿಸ್ಟರ್ ಹೊಸದುರ್ಗ ಸಂಸ್ಥೆಯ ನೂತನ ಕಟ್ಟಡಗಳ ಲೋಕಾರ್ಪಣೆಯ ಸಮಾರಂಭವನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ರಂಭಾಪುರಿ ಜಗದ್ಗುರು ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಪಾದಾರವಿಂದಗಳಿಗೆ ಪೊಡಮಟ್ಟು. ನಮ್ಮ ವಿದ್ಯಾಸಂಸ್ಥೆ ನಡೆದು ಬಂದ ವಿಚಾರಗಳನ್ನೆಲ್ಲ ಎಲ್ಲರೂ ಸವಿಸ್ತರವಾಗಿ ಕೇಳಿದರೆ, ನಿಜವಾಗೂ ಇಪ್ಪತ್ತು ವರ್ಷ ನಾವು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿ ಈ ಮಟ್ಟಕ್ಕೆ ಬೆಳೆದರು ಅಂತಂದರೆ ಇದು ಗುರುಗಳ ಆಶೀರ್ವಾದ, ಪೋಷಕರ ಆಶೀರ್ವಾದ ಮತ್ತು ನಮ್ಮ ಹೊಸದುರ್ಗ ತಾಲೂಕಿನ ಜನತೆಯ ಆಶೀರ್ವಾದ ಅಂತಂತೇಳಿ ನಾವಾದರೂ ನಂಬಿದ್ದೀನಿ. ನಮಗೆ ಈ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡೋಕ್ಕೆ ಕಾರಣ ಏನು ಅಂದರೆ, ನಮ್ಮ ತಾಲ್ಲೂಕಿನ ಪೋಷಕರು ತಮ್ಮ ಮಕ್ಕಳನ್ನು ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊಡಿಸೋಕ್ಕೋಸ್ಕರವಾಗಿ ದೂರ ದೂರದ ಊರುಗಳಿಗೆ ಅಂದರೆ ಭಾಳ ಹಣ ಖರ್ಚು ಮಾಡಿ ಕಳಿಸಿಕೊಡ್ತಿದ್ದು ನಮ್ಮ ಗಮನ ಗಮನಕ್ಕೆ ಬಂದಿತ್ತು. ಇದನ್ನು ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಟ್ರಸ್ಟ್ಗಳು ಸೇರಿ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಇಪ್ಪತ್ನಾಲ್ಕು ಜನ ಸೇರಿ ಟ್ರಸ್ಟನ್ನು ಪ್ರಾರಂಭ ಮಾಡಿದ್ವಿ. ಈ ಟ್ರಸ್ಟಿಗೆ ಏನು ಹೆಸರಿಡಬೇಕು ಅಂತಂತೇಳಿ ಬಂದಾಗ ನಮ್ಮ ಹಾಲಪ್ಪ ಮಾಸ್ಟ್ರು ಅಂತಿದ್ದರು, ಈಗ ಪಾರ್ವತಮ್ಮನವರು ಡೆ ನಿರ್ದೇಶಕರಿದ್ದಾರೆ. ಹಾಲಪ್ಪನವರು ಇಲ್ಲ, ನಿಜಲಿಂಗಪ್ಪನವ್ರ ಹೆಸರೇ ಇಡಬೇಕು, ನಿಜಲಿಂಗಪ್ಪನವ್ರನ್ನ ನಾವು ಎರಡು ಸಾವಿರದ ಅರವತ್ತೆರಡರಲ್ಲಿ ಸೋಲಿಸಿ ನಮ್ಮ ತಾಲೂಕಿನ ಹಿಂದುಳಿದ ತಾಲೂಕನ್ನಾಗಿ ಮಾಡ್ಕೊಂಡಿದ್ದೀವಿ, ಅವರ ಹೆಸರನ್ನು ಉಳಿಸ್ಬೇಕು ಗಳಿಸ್ಬೇಕು ಅಂತಂದರೆ ಅವರ ಹೆಸರನ್ನೇ ಇಡಬೇಕು ಅಂತೇಳಿ ನಿಜಕ್ಕೂ ಹಾಲಪ್ಪನವರು ಪ್ರತಿಪಾದನೆ ಮಾಡಿದ್ರಿಂದ ನಾವೆಲ್ಲರೂ ಒಪ್ಕೊಂಡು ನಿಜಲಿಂಗಪ್ಪನವರ ಹೆಸರನ್ನು ಇಟ್ಕೊಂಡು ಅವರ ಹೆಸರಿನಲ್ಲಿ ಸಂಸ್ಥೆಯನ್ನು ಬೆಳೆಸಿಕೊಂಡು ಬಂದಿದ್ದೇವೆ. ನಿಜಕ್ಕೂ ನನಗೂ ಒಂಥರ ಹೆಮ್ಮೆ ಆಗುತ್ತೆ, ನಾನು ಹೆಮ್ಮೆಯಿಂದ ಹೇಳ್ಕೋಬೇಕಾಗತ್ತೆ. ಇದಕ್ಕೆ ನಿಜಲಿಂಗಪ್ಪನವರ ಆಶೀರ್ವಾದವೇ ಕಾರಣ ನಾನು ಅಧ್ಯಕ್ಷನಾಗಲಿಕ್ಕೆ.
ನಿಜಕ್ಕೂ ಅಧ್ಯಕ್ಷನಾಗಿ ಕೂಡ ಹಾಲಪ್ಪನವರು ಇವರೇ ಅಧ್ಯಕ್ಷರಾಗಬೇಕು ಅಂತ ಹಠ ಹಿಡಿದ್ರು. ನನಗೆ ಅನಿಸುತ್ತೆ, ನಾನು ಅರವತ್ತೆಂಟನೇ ಇಸ್ವಿಲಿ ಕೆ ಎಸ್ ಪಾಸ್ ಮಾಡಿದೆ. ಕ್ಲಾಸ್ ಒನ್ ಅಂಡ್ ಟು ಎರಡುವೆ ತಹಸೀಲ್ದಾರ್ ಆಗ್ಬೋದಾಯಿತು, ಅಸಿಸ್ಟೆಂಟ್ ಕಮಿಷನರ್ ಆಗ್ಬೋದಾಯಿತು. ನಿಜಲಿಂಗಪ್ಪನವ್ರು ಚೀಫ್ ಮಿನಿಸ್ಟರ್ ಆಗಿದ್ದರು. ಹೋಗಿ ಕೇಳಿದಾಗ, ನಾವು ದೊಡ್ಡ ದೊಡ್ಡಪ್ಪನವ್ರು ಹೋಗಿ ಕೇಳಿದಾಗ, ಐ ನೀನು ಕೆಲಸ ಕೊಡೋಲ್ಲ ಕಣೋ, ನಾನು ಒಂದು ಮನೆಗೆ ಒಂದೇ ಕೆಲಸ ಕೊಡೋದು, ನಿಮ್ಮ ಅಣ್ಣಗಾಗಲೇ ತಹಸೀಲ್ದಾರ್ ಕೆಲಸ ಕೊಟ್ಟಿದ್ದೀನಿ, ಜಗಳೂರು ತಹಸೀಲ್ದಾರ್ ಆಗಿದ್ದಾನೆ, ನಿನಗೆ ಕೆಲಸ ಕೊಡಲ್ಲ, ಹೋಗು ನೀನು ವಕೀಲನಾಗಿರು ಅಂತಂತೇಳಿ ನನಗೆ ಆಶೀರ್ವಾದ ಮಾಡಿದರು. ಅದೇ ಪ್ರಕಾರವಾಗಿ ಎಂಬತ್ತ ಐದನೇ ಇಸ್ವಿಯಲ್ಲಿ ಹೊಸದುರ್ಗ ತಾಲೂಕಿನ ಶಾಸಕನಾಗಲು ನನಗೊಂದು ಅವಕಾಶ ಬಂದಿತ್ತು. ನಿಜಲಿಂಗಪ್ಪನವರು ರಾಜಕೀಯದಿಂದ ನಿವೃತ್ತರಾಗಿದ್ದರು. ಜಿ ಬಸಪ್ಪನವರು, ನಮ್ಮ ತಾಲೂಕಿನ ಜಿ ಬಸಪ್ಪನವರು, ಶೆಟ್ಟಿಹಳ್ಳಿ ರುದ್ರಪ್ಪನವರು ಮತ್ತು ಶಿವನಕಟ್ಟೆ ಸಿದ್ದಣ್ಣವರು, ನಾವೆಲ್ಲರೂ ಹೋಗಿ ನಿಜಲಿಂಗಪ್ಪನವ್ರನ್ನ ಅವ್ರು ಕೇಳ್ಕೊಂಡ್ರು ಎಲ್ಲರೂ, ವಕೀಲರಿಗೆ ಸೀಟ್ ಕೊಡ್ರಿ, ಕೊಡಿಸ್ರಿ ಜನತಾದಳದಿಂದ, ನಾವು ಗೆಲ್ಲಿಸ್ತೀವಿ, ನಾವು ಎಮ್ ಎಲ್ ಎ ಮಾಡ್ತೀವಿ ಅಂತಂತೇಳಿ ಎಲ್ಲ ಕೇಳ್ಕೊಂಡಾಗ ನಿಜಲಿಂಗಪ್ಪನವ್ರು ನನ್ನ ಕಡೆ ತಿರುಗಿ ಒಂದು ಮಾತು ಹೇಳಿದರು, ಬುದ್ಧಿ ಐತೇನೋ ನಿನಗೆ, ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ನನ್ನೇ ಸೋಲ್ಸಿದ್ರೆ ಇವನು ಎಮ್ ಎಲ್ ಎ ಆಗ್ತಾನಂತೆ, ಬಿಟ್ಬಿಟ್ಟು ಸುಮ್ಮನೆ ರಾಜಕೀಯ ಬಿಟ್ಬಿಟ್ಟು ವಕಾಲತ್ತು ಮಾಡ್ಕೊಂಡಿರೋದು. ಅವರ ಆಶೀರ್ವಾದದಿಂದ ಇವತ್ತು ಐವತ್ತಾರನೇ ವರ್ಷ ನಾನು ವಕೀಲ ವೃತ್ತಿಯಲ್ಲಿ ನಾನು ವೃತ್ತಿಯನ್ನು ನಿರ್ವಹಿಸುತ್ತಿದ್ದೇನೆ. ಅದೇ ಪ್ರಕಾರ ನಮ್ಮ ಎಲ್ಲ ಟ್ರಸ್ಟ್ಗಳು ಕೊಟ್ಟಿರುವ ಅಧ್ಯಕ್ಷಗಿರಿಯಿಂದ ಮಾಡ್ತಾ ಇದ್ದೀನಿ. ಈ ಅಧ್ಯಕ್ಷಗಿರಿಯಿಂದ ನಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರು ಬಂದಿದೆ. ನಮ್ಮ ಸಂಸ್ಥೆ ಒಳ್ಳೆ ಸಾಕಷ್ಟು ಹೆಸರನ್ನು ಗಳಿಸಿದೆ. ವಿದ್ಯಾಸಂಸ್ಥೆಗಳಲ್ಲೆಲ್ಲ ಹೊಸದುರ್ಗ ತಾಲೂಕಲ್ಲ, ಇಡೀ ಕರ್ನಾಟಕ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲೇ ಮತ್ತು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರತಕ್ಕಂಥ ಒಂದು ಸಂಸ್ಥೆ ನಮ್ಮದು ಆಗಿದೆ. ಇದಕ್ಕೆಲ್ಲ ಕಾರಣ ನಿಜಲಿಂಗಪ್ಪನವರ ಆಶೀರ್ವಾದ ಮತ್ತು ಪೋಷಕರ ಆಶೀರ್ವಾದಗಳು ಮತ್ತು ಎಲ್ಲರ ಒಂದು ಕರುಣೆ.
ಜಿವಿ ಟಿವಿ, ಇದು ನಿಮ್ಮ ಧ್ವನಿ.